Hi friends, welcome back to my channel. Friends, ನಾನು Male mahadeshwara padayatra Part -two ಇಲ್ಲಿ ನಾನು ಅಪ್ಲೋಡ್ ಮಾಡ್ತಿದ್ದೀನಿ. ಪಾರ್ಟ್ ಒನ್ನಲ್ಲಿ ನಾವು ಹುಣಸನಹಳ್ಳಿಯಲ್ಲಿ ನೈಟ್ ಹಾಲ್ಟ್ ಆಗಿದ್ವಿ. ಇದು ಪಾರ್ಟ್ ಟು. ಇಲ್ಲಿ ನಾವು ಬೆಳಗಿನ ಜಾವ ಒಂದು ಎರಡು ಗಂಟೆ ಟೈಮಲ್ಲಿ ಎದ್ದು ಮತ್ತೆ ಪಾದಯಾತ್ರೆ ಶುರು ಮಾಡ್ಕೊಂಡ್ವಿ. ಅಷ್ಟೊತ್ತಿಗಾಗ್ಲೇ ಎಲ್ಲ ಹೊರಡ್ತಿದ್ರು ಒಬ್ಬೊಬ್ಬರಾಗಿಯೇ. ನಾವು ಮತ್ತೆ ಬಿಸಿಲಾಗ್ಬಿಟ್ರೆ ನಡೆಯೋದಕ್ಕೆ ಕಷ್ಟ ಆಗುತ್ತೆ, ಸರಿ ಈಗಲೇ ಹೊರಟ್ಬಿಡೋಣ ಅಂತ ಎಲ್ಲ ನಾವು ನಾವು ಗುಂಪಲ್ಲಿ ಮಾತಾಡಿಕೊಂಡು ಹೊರಟ್ವಿ. ಹೋಗ್ತಿರ್ಬೇಕಾದ್ರೇ ಎಲ್ಲ ನಡೀತಿದ್ರು, ಮುಂದೆ ಹೋಗೋರು ಹೋಗ್ತಿದ್ರು, ಹಿಂದೆ ಬರೋರು ಬರ್ತಿದ್ರು. ಸೊ ಏನು ಭಯ ಇಲ್ಲ ದಾರಿಯಲ್ಲಿ, ಟಾರ್ಚ್ ಎಲ್ಲ ಇತ್ತಲ್ಲ, ಹಾಗಾಗಿ ಹಾಕ್ಕೊಂಡು ಹೊರಟ್ವಿ. ಅಲ್ಲಿ ಹೋಗ್ತಿದ್ದಂಗೆ ದಬ್ಗುಳಿ ಕ್ರಾಸಲ್ಲಿ ಟಿಫನ್ ಕೊಡ್ತಿದ್ರು. ಅಷ್ಟೊತ್ತಿಗಾಗ್ಲೇ ಬೆಳಗಿನ ಜಾವ ನಾಲ್ಕು ಗಂಟೆ ಟೈಮಲ್ಲಿ ಆಗಲೇ ರೈಸ್ ಬಾತು ರೆಡಿ ಮಾಡಿಟ್ಟಿದ್ರು. ಪಾಪ ಭಕ್ತಾದಿಗಳು ಬರ್ತಾರೆ, ಸುಸ್ತಾಗಿರುತ್ತೆ ಅವ್ರಿಗೆ ಅಂತಲೇ. ನಾವು ಸಹ ಸ್ವಲ್ಪ ಇಲ್ಲಿ ಲೈಟಾಗಿ ಟಿಫನ್ ತಿನ್ಕೊಂಡ್ವಿ. ಮುಂದೆ ನಡೆಯೋದಕ್ಕೆ ಸುಸ್ತಾಗ್ಬಿಡುತ್ತೆ, ತುಂಬ ಲಾಂಗ್ ನಡಿಬೇಕಿತ್ತು. ಸೊ ಅದರಿಂದ ಮುಂದೆ ಎಲ್ಲಿ ಸಿಗಲ್ವೇನೋ ಅಂದ್ಬಿಟ್ಟು ಇಲ್ಲೇ ಸ್ವಲ್ಪ ಸ್ವಲ್ಪ ಕೂತ್ಕೊಂಡು ನಾವು ತಿನ್ಕೊಂಡು ಆಮೇಲೆ ಒಂದು ಹತ್ತು ನಿಮಿಷ ಇಲ್ಲೇ ರೆಸ್ಟ್ ಮಾಡಿದ್ವಿ. ಅದಾದಮೇಲೆ ಮತ್ತೆ ನಾವು ನಡೆಯೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಇಲ್ಲೆಲ್ಲನೂ ದಾರಿನಲ್ಲೇ ಕೂತ್ಕೊಂಡು ಎಲ್ಲ ಊಟ ಮಾಡ್ತಿದ್ರು. ಇಲ್ಲೆಲ್ಲ ತುಂಬ ಜನ ಆಲ್ರೆಡಿ ಬಂದಿದ್ರು ಫ್ರೆಂಡ್ಸ್ ಇಲ್ಲಿ ಟಿಫನ್ ಮಾಡೋದಕ್ಕೇ. ಇಲ್ಲಿಗೆಲ್ಲ ಟೈಮಿಂಗ್ಸು ಇವ್ರಿಗೆ ಫಸ್ಟೇ ಗೊತ್ತಿರುತ್ತೆ, ಎಲ್ಲಿ ಜನ ಬರ್ತಾರೆ, ಎಲ್ಲಿ ನಾವು ಅಡುಗೆ ರೆಡಿ ಮಾಡಿ ಇಟ್ಟಿರಬೇಕು, ಮತ್ತು ಎಲ್ಲಿ ಪಾದಯಾತ್ರೆಗೆ ನೆಕ್ಸ್ಟ್ ಎಲ್ಲಿ ಹಾಲ್ಟ್ ಆಗ್ತಾರೆ. ಇಲ್ಲಿ ಆಲ್ಮೋಸ್ಟ್ ಎಲ್ಲರಿಗೂ ಫಸ್ಟೇ ಇನ್ಫಾರ್ಮೇಷನ್ ಇರುತ್ತೆ. ಸೊ ಅದರಿಂದ ಇಲ್ಲೇ ಊಟ ಸಿಗುತ್ತೆ, ಇಲ್ಲೇ ಟಿಫನ್ ಸಿಗುತ್ತೆ ಅಂತ ಇವ್ರಿಗೆ ಫಸ್ಟೇ ಗೊತ್ತಿರುತ್ತೆ. ಅಲ್ಲೇ ಬಂದು ಟಿಫನ್ನು ಊಟ ಎಲ್ಲ ಮಾಡ್ಕೋತಾರೆ. ನೆಕ್ಸ್ಟು ನಾವು ಹಾಗೆ ಟಿಫನ್ ಮಾಡಿಕೊಂಡು ಮುಂದೆ ಮತ್ತೆ ಪಾದಯಾತ್ರೆ ಸ್ಟಾರ್ಟ್ ಮಾಡ್ಕೊಂಡು ಹೋದ್ವಿ. ಹೋಗ್ತಿದ್ದಂಗೆ ಇನ್ನೊಂದು ಫಾರೆಸ್ಟು, ಅಲ್ಲಿ ಒಂದು ಚಿಕ್ಕದಾದ ದೇವಸ್ಥಾನ ಸಿಗುತ್ತೆ. ಇಲ್ಲೇ ದೇವ್ರಿಗೆ ಒಂದು ನಮಸ್ಕಾರ ಮಾಡ್ಕೊಂಡ್ವಿ. ಮುಂದೆ ಫುಲ್ಲು ಫಾರೆಸ್ಟು, ಕತ್ಲು, ಏನೂ ಕಾಣೋದಿಲ್ಲ, ಟಾರ್ಚ್ ಹಾಕ್ಕೊಂಡೇ ನಡಿಬೇಕಾಗುತ್ತೆ. ಸೊ ಅದರಿಂದ ನಾನು ನೆಕ್ಸ್ಟು ವೀಡಿಯೋ ಮಾಡೋದಕ್ಕೆ ಕಷ್ಟ ಆಯಿತು, ಏನೂ ಕಾಣ್ತಿರ್ಲಿಲ್ಲ. ಸೊ ಅದಕ್ಕೆ ವೀಡಿಯೋ ಮಾಡೋಕ್ಕಾಗಲಿಲ್ಲ. ನಾನು ಬೆಳಗಿನ ಜಾವ ಒಂದು ಐದೂವರೆ ಟೈಮ್ಗೆ ಮತ್ತೆ ವಿಡಿಯೋ ಸ್ಟಾರ್ಟ್ ಮಾಡಿಕೊಂಡೆ. ಇಲ್ಲಿ ನಡ್ಕೊಂಡು ಹೋಗ್ತಿದ್ಬೇಕಾದ್ರೇ ಸ್ವಲ್ಪ ಹಪ್ಪಿಲ್ಲಿ ಇಲ್ಲಿ ಹತ್ತಾ ಇರಬೇಕಾದ್ರೇ ಇಲ್ಲಿ ಪಾಪ ಸ್ಟಾರ್ಟಿಂಗೇನೆ ಗ್ಲೂಕೋಸು ಮತ್ತು ಮಜ್ಜಿಗೆ ಬೆಳಗ್ಗೆ ಅಷ್ಟೊತ್ತಿಗೆ ಕೊಡ್ತಿದ್ರು. ಸುಸ್ತಾಗಿ ಬರ್ತಿರ್ತಾರೆ ಅಂತ ಹೇಳಿ. ಈ ದಾನಿಗಳಿರ್ತಾರಲ್ಲ ಫ್ರೆಂಡ್ಸ್, ಇವ್ರಿಗೂ ನಿಜ ಹೇಳ್ಬೇಕಂದ್ರೆ ಪಾದಯಾತ್ರೆ ನಡೆಯೋರ್ಗಿಂತ ದಾನ ಮಾಡೋರ್ಗೇನೆ ಹೆಚ್ಚು ಪುಣ್ಯ ಸಿಗುತ್ತೆ ಅಂತಲೇ ಹೇಳ್ಬೋದು. ಅಷ್ಟು ದಾನ ಮಾಡ್ತಾರೆ ಲೆಕ್ಕವಿಲ್ಲದಷ್ಟು. ಅಲ್ಲಿ ಮಜ್ಜಿಗೆ ಮತ್ತು ಗ್ಲೂಕೋಸ್ ಕುಡ್ಕೊಂಡು ಅಲ್ಲೇ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋರು ರೆಸ್ಟ್ ಮಾಡಿಕೊಂಡು ದಾರಿ ಉದ್ದಕ್ಕೂ ಸುಸ್ತಾದರೆ ಅಲ್ಲಲ್ಲಲ್ಲಿ ಕೂತ್ಕೊಂಡು ಮತ್ತೆ ನಡೆಯೋರು ನಡ್ಕೊಂಡು ಪಾದಯಾತ್ರೆ ಹೊರಡ್ತಿದ್ರು. ನಾವೂ ನಿಧಾನವಾಗಿ ಹೋಗ್ತಾಯಿದ್ರಿ. ಫುಲ್ಲು ಹಪ್ಪಿಲ್ಲು ನಡೆಯೋದಕ್ಕೆ ಕಷ್ಟ ಆಗ್ತಿತ್ತು. ಆದರೆ ದಾರಿ ಉದ್ದಕ್ಕೂ ಸ್ವಲ್ಪ ದೂರಕ್ಕೇ ಆರೆಂಜು, ಜ್ಯೂಸು, ಮಜ್ಜಿಗೆ, ನೀರು ಈ ಥರದ್ದೆಲ್ಲ ದಾನ ಮಾಡ್ತಿದ್ರು. ಸೊ ಅದರಿಂದ ನಾವು ಅಲ್ಲಲ್ಲಿ ನಿಂತ್ಕೊಂಡು ಕುಡಿದ್ಬಿಟ್ಟು ಆ ಥರ ರೆಸ್ಟ್ ಮಾಡಿಕೊಂಡು ನಡೆಯೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಆಲ್ಮೋಸ್ಟ್ ಎಲ್ಲ ಕೋಲು ಯೂಸ್ ಮಾಡ್ತಿದ್ರು, ಯಾಕಂದರೆ ಗ್ರಿಪ್ಗೋಸ್ಕರ. ಫ್ರೆಂಡ್ಸ್, ಇಲ್ಲಿ ಕೋಲೂ ಸಹ ನಮಗೆ ಸ್ಟಾರ್ಟಿಂಗು ನಾವು ಪಾದಯಾತ್ರೆ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆನೇ ಫ್ರೀಯಾಗಿ ರೆಡಿ ಮಾಡಿಟ್ಟಿರ್ತಾರೆ ಭಕ್ತಾದಿಗಳಿಗೋಸ್ಕರನೇ ಅಂತಲೇ. ಬೇಕಾದವ್ರು ತಗೋತಾರೆ, ಬೇಡದೇ ಇರೋರು ಹಾಗೆ ನಡಿತೀವಿ ಅನ್ನೋರು ಸಹ ನಡೀತಾರೆ. ಇಲ್ಲಿ ಮುಂದೆ ಹಪ್ಪ ಹತ್ತುತ್ತಿದ್ದಂಗೆ ಕಲ್ಲಂಗಡಿ ಕೊಡ್ತಿದ್ರು, ಬೇಕಾದವರು ತಗೊಂಡು ತಿನ್ಕೊಂಡು ಮುಂದೆ ಪಾಸ್ ಆಗ್ತಿದ್ರು. ನೆಕ್ಸ್ಟ್ ಇನ್ನಿಲ್ಲಿ ಇಳಿಜಾರು, ಇಲ್ಲಿ ಅಷ್ಟೇ ನಡ್ಕೊಂಡು ಹೋಗ್ತಾಯಿದ್ರು ಹೋಗೋರು. ಅಲ್ಲೇ ಕೂತ್ಕೊಂಡು ರೆಸ್ಟ್ ಮಾಡೋರು ಇನ್ನೂ ಅಲ್ಲೇ ಇದ್ದರು. ಸೊ ನಾವು ಸ್ವಲ್ಪ ಕಲ್ಲಂಗಡಿ ಹಣ್ಣು ತಿನ್ಕೊಂಡು ಮುಂದೆ ಪಾಸಾದ್ವಿ. ನಾವು ಅಲ್ಲಲ್ಲಿ ರೆಸ್ಟ್ ಮಾಡೋದಕ್ಕಿಂತ ಈ ಥರ ಬೆಳಗಿನ ಜಾವ ನಡೆದ್ಬಿಟ್ರೆ ಕಷ್ಟ ಆಗೋದಿಲ್ಲ ಅಂದ್ಬಿಟ್ಟು ಬೆಳಗಿನ ಜಾವ ಮತ್ತು ನೈಟ್ ಟೈಮ ಜಾಸ್ತಿ ನಾವು ನಡೆದಿದ್ದು ಫ್ರೆಂಡ್ಸ್. ತುಂಬ ಏಜ್ ಆಗಿರೋರು ಮತ್ತು ಚಿಕ್ಕ ಮಕ್ಕಳನ್ನೆಲ್ಲ ಕರ್ಕೊಂಬರ್ತಾರೆ. ಯಾಕಂದರೆ ಫಸ್ಟ್ ಹರಕೆ ಮಾಡ್ಕೊಂಡಿರ್ತಾರೆ ಅವರು, ಈ ಥರ ಮಕ್ಕಳಾಗದೇ ಇರೋರು ಎಲ್ಲನೂ ನಮ್ಮ ಮಕ್ಕಳಾದರೆ ನಾವು ಸಹ ಕರ್ಕೊಂಬರ್ತೀವಿ ಅಂತ ಅವ್ರನ್ನೆಲ್ಲ ಕರ್ಕೊಂಡು ಬರ್ತಾರೆ. ಮತ್ತು ಯಂಗು ಓಲ್ಡು ಅಂತ ಏನಿಲ್ಲ ಫ್ರೆಂಡ್ಸ್, ದೇವ್ರ ಮೇಲೆ ನಂಬಿಕೆ, ಭಕ್ತಿ ಮತ್ತು ಹರಕೆ ಹೊತ್ಕೊಂಡಿರೋರು ಪ್ರತಿಯೊಬ್ಬರೂ ಪಾದಯಾತ್ರೆ ಬರ್ತಾರೆ. ಇಲ್ಲಿ ನೋಡಿ, ಇವರು ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳು ಅನ್ಸುತ್ತೆ. ಮುಂದೆ ಹೋಗ್ತಿದ್ದಂಗೆನೆ ಅವ್ರ ಭಾವಚಿತ್ರ ಇರೋಂಥ ಫ್ಲ್ಯಾಗ್ ಒಂದು ಹಿಡ್ಕೊಂಡು ಪಾದಯಾತ್ರೆ ಬಂದಿದ್ದಾರೆ ಇವರು. ಇವಳು ತಮಿಳ್ನಾಡಂತೆ ಇವ್ರದ್ದು, ಕೇಳಿದ್ವಿ ನಾವು. ಅಲ್ಲಿಂದನೇ ಇವರು ಫ್ಲ್ಯಾಗ್ ಹಿಡ್ಕೊಂಡು ಬೆಟ್ಟ ಹತ್ತಿದ್ದಾರೆ. ಫುಲ್ಲು Male mahadeshwara ಯಾತ್ರೆವರೆಗೂ ಇವರು ಹೀಗೆ ಹೊಡ್ತೀನಿ ಅಂತ ಹೇಳಿದ್ರು. ಇವರು ಒಂದು ಟೀಮ್ ಮಾಡಿಕೊಂಡು ಬಂದಿದ್ದಾರೆ.
ಮೇನ್ ರೋಡ್ ಬಿಟ್ಟು ಬರ್ತಿದ್ದಂಗೆ ಇಲ್ಲೊಂದು ಚಿಕ್ಕದಾದ ದಾರಿ. ಇಲ್ಲಿ ನಡ್ಕೊಂಡು ಹೋಗ್ತಿರ್ಬೇಕಾದ್ರೇ ಫುಲ್ಲು ಅಪ್ಪು ಮತ್ತು ಡೌನು ಈ ಥರ ದಾರಿ ಇರೋದು ಇಲ್ಲಿ. ಇಲ್ಲಿ ಲೆಫ್ಟ್ ಸೈಡು ಫುಲ್ಲು ಹೊಲಗಳು ಮತ್ತು ರೈಟ್ ಸೈಡ್ಗೆ ಫುಲ್ಲು ಈ ಹೊಲಗಳ ಪಕ್ಕದಲ್ಲೇ ಒಂದು ಸ್ವಲ್ಪ ಹಳ್ಳ ಥರ ತೋಡಿದ್ರು, ಯಾಕಂದರೆ ಆನೆಗಳು ಬರಬಾರ್ದು ಅಂತ ಹೇಳಿ. ಮತ್ತು ಸೋಲಾರು ಅಂದರೆ ವೈರ್, ಕರೆಂಟ್ ವೈರು ಸಹ ಎಳ್ದಿದ್ರು, ಕರೆಂಟ್ ಶಾಕ್ ಹೊಡಿಯೋ ಥರ ಆಗಬೇಕು ಆನೆಗಳು ಬಂದರೆ ಅಂತ. ಆದ್ರೂ ಸಹ ಸ ಫ್ರೆಂಡ್ಸ್ ಆನೆಗಳು ಬರ್ತಾವಂತೆ. ಇಲ್ಲಿ ನೋಡಿ ಎಮ್ಮೆಗಳು ಮತ್ತು ಹಸುಗಳ್ನ ಮೇಯಕ್ಕೆ ಅಂದ್ಬಿಟ್ಟೆ ಕಾಡಿಗೆ ಅಂತಲೂ ಹೊಡೆದ್ಬಿಡ್ತಾರೆ. ಅವು ಬೆಳಗ್ಗೆಯಿಂದ ಸಂಜೆ ತನಕ ಮೇಯ್ಕೊಂಡು ಸಂಜೆ ಮನೆಗೆ ಹೋಗ್ತವೆ. ಮತ್ತು ಮುಂದಕ್ಕೆ ದಾರಿ ಪಾಸ್ ಆಗ್ತಿದ್ದಂಗೆ ಇನ್ನೂ ಕಷ್ಟವಾದ ದಾರಿ, ಆದರೂ ನಡ್ಕೊಂಡು ಹೋಗ್ತಾನೇ ಇದ್ವಿ ನಿಧಾನಕ್ಕೆ. ಇಲ್ಲಿ ಮುಂದೆ ಹೋಗ್ತಿದ್ದಂಗೆ ಒಂದು ಊರು ಸಿಕ್ತು. ಆ ಊರ ಹತ್ರನೇ ಮುಖ ತೊಳ್ಕೊಂಡು ಫ್ರೆಶ್ ಆಗೋರು ಆಗ್ತಿದ್ರು. ನಾವು ಸಹ ಮುಖ ಕೈ ಕಾಲೆಲ್ಲ ತೊಳ್ಕೊಂಡು ಫ್ರೆಶ್ ಆದ್ವಿ. ಇಲ್ಲಿ ನೋಡಿ ಮುಂದೆ ಹೋಗ್ತಿದ್ದಂಗೆ ಊಟ ಎಲ್ಲ ರೆಡಿ ಮಾಡಿದ್ದಾರೆ. ಬನ್ನಿ ಹೋಗೋಣ, ಏನೇನು ಅಡುಗೆ ಮಾಡವ್ರೆ ಮತ್ತು ಇವರು ಯಾವ ಊರಿನವರು ಮತ್ತು ಎಷ್ಟು ವರ್ಷದಿಂದ ಇವರು ಇಲ್ಲಿ ಅನ್ನದಾನ ಮಾಡ್ತಿದ್ದಾರೆ ಮತ್ತು ಎಷ್ಟು ಟೈಮ್ ಇವರು ಇಲ್ಲಿ ಊಟ ಕೊಡ್ತಾರೆ ಅಂತ ಅವ್ರನ್ನೇ ಕೇಳೋಣ.
ಅಣ್ಣ, ನಿಮ್ಮ ಹೆಸ್ರೇನಣ್ಣ?
ನನ್ನ ಹೆಸರು ಮಾದೇವು ಅಂತ.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ಇಲ್ಲಿ ಅನ್ನದಾನ?
ಇದು ಇಲ್ಲಿ ಇನ್ನೇನೊಂದು ಹತ್ತು ವರ್ಷದಿಂದ ಹತ್ತು ವರ್ಷದಿಂದ ಇದೇ ತರ ನಡೀತಾ ಇದೆ.
ಹೌದಾ? ಹೌದಾ, ಸರಿ ಅಣ್ಣ. ಯಾವ ಊರಣ್ಣ ಇದು?
ಇದು ಮಂಚಕಂಡಳ್ಳಿ, ಇದು ಮಂಚಕಂಡಳ್ಳಿ ಪಂಚಾಯತ್ಗೆ.
ಹೌದು.
ಸರಿ ಅಣ್ಣ.
ಪಕ್ಕದಲ್ಲಿ ಕೆಸ್ತೂರು ಗ್ರಾಮ ಇದೆ, ಬೇಲ್ಪಟ್ಟಿ ಗ್ರಾಮ ಇದೆ. ಇದು ಪಂಚಾಯತ್ಗೆ ಇಲ್ಲಿ ಬಂದಂತ ಭಕ್ತಾದಿಗಳಿಗೆ ಇಲ್ಲಿ ಅನ್ನದಾನ ಮಾಡಿ ಮತ್ತೆ ದಬ್ಬುಳಿ ರಸ್ತೆ ರೋಡೆ ನೋಡಿಕೊಂಡು ಮಲೆ ಮಲೆ ಮಹದೇಶ್ವರನ ಬೆಟ್ಟಕ್ಕೆ ಹೋಗುದು.
ಇಲ್ಲಿಂದ ದಬ್ಗುಳಿ ಎಷ್ಟು ಕಿಲೋಮೀಟರ್ ಆಗತ್ತೆ?
ಆರು ಕಿಲೋಮೀಟರ್ ಇದೆ.
ಇಲ್ಲೇನೆ ನಾವು ಸ್ವಲ್ಪ ಊಟ ಮಾಡಿಕೊಂಡು ಮುಂದೆ ಇನ್ನು ಆರು ಕಿಲೋಮೀಟ್ರ್ ಇದೆ ದಬ್ಗುಳಿಗೆ ಅಂತ ಹೇಳಿದ್ರು. ಮತ್ತೆ ನಡ್ಕೊಂಡು ಹೋಗ್ತಾ ಇದ್ದೀವಿ. Male mahadeshwara ಪಾದಯಾತ್ರೆ ಅಂದರೆ ಎಲ್ಲರೂ ಅಂದ್ಕೊಂಡಷ್ಟು ಸುಲಭ ಅಲ್ಲ, ಕಷ್ಟ ಇದೆ. ಆದರೆ ನಿಜವಾದ ಭಕ್ತಿ ಇದ್ದರೆ ಭಗವಂತನ ಮೇಲೆ ಯಾವುದೂ ಕಷ್ಟ ಆಗೋದಿಲ್ಲ. ಶ್ರದ್ಧೆ ಭಕ್ತಿಯಿಂದ ಹೋದರೆ ದೇವರು ಭಗವಂತ ಒಲ್ದೇ ಒಲಿತಾನೆ. ನಾನು ಚಿಕ್ಕ ವಯಸ್ಸಿನಿಂದ ಈ ದೇವಸ್ಥಾನಕ್ಕೆ ಹೋಗ್ತಿರೋದು. ನಾವು ಅಂದ್ಕೊಂಡಿದ್ದೆಲ್ಲ ದೇವ್ ಭಗವಂತ ಇವತ್ತಿಗೆ ಕೊಟ್ಟಿದ್ದಾನೆ. ನೋಡಿ, ಇಲ್ಲಿ ಒಬ್ಬ ತಾತ ಒಂದು ಮಗುನ ತಲೆ ಮೇಲೆ ಕುಳಿಸ್ಕೊಂಡು ಹೋಗ್ತಿದ್ದಾರೆ. ಇವ್ರಿಗಿಂತ ನಾವು ನಾವು ನಡೆಯೋದೇನು ಕಷ್ಟ ಅಲ್ಲ ಅನಿಸುತ್ತೆ. ಇವ್ರು ನೋಡ್ತಿದ್ದಂಗೆ ನಮಗೆ ಸ್ಫೂರ್ತಿ, ನಾವು ನಡಿಬೋದು ಅನ್ನೋ ಜೋಶು ತನಗೆ ತಾನಾಗೆ ಬರುತ್ತೆ. ನೀವು ಅಷ್ಟೇ ಫ್ರೆಂಡ್ಸ್, ಒಂದ್ಸರಿ ಪಾದಯಾತ್ರೆ ಮಾಡಿ ನೀವು ಅಂದ್ಕೊಂಡಿದ್ದೆಲ್ಲ ಆ ಭಗವಂತ ನೆರವೇರಿಸ್ತಾನೆ ಅನ್ನೋದು ನನ್ನ ನಂಬಿಕೆ. ನೆಕ್ಸ್ಟು ಮುಂದೆ ಹೋಗ್ತಿದ್ದಂಗೆ ಇಲ್ಲಿ ಫಾರೆಸ್ಟು ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಫ್ರೆಂಡ್ಸ್ ನಿಮ್ಗೊಂದು ಇನ್ನೊಂದು ವಿಚಾರ ಹೇಳಬೇಕು ಅಂತಂದರೆ, ಇದು ಯಾವ ರೀತಿ ಅಂತ ಹೇಳಿದ್ರೆ, ನಾವು ಫಸ್ಟು ಒಂದು ಟೈಮು ಕರ್ನಾಟಕ ಹೋಗ್ತೀವಿ, ನೆಕ್ಸ್ಟ್ ಹಂಗೆ ತಮಿಳ್ನಾಡು ಬರ್ತೀವಿ, ಮತ್ತು ಕರ್ನಾಟಕ ನಡ್ಕೊಂಡು ಹೋಗ್ತೀವಿ, ಮತ್ತು ತಮಿಳ್ನಾಡು, ಈ ರೀತಿ ಪಾಸ್ ಆಗೋದು. ಯಾಕಂದರೆ ನಾವು ಹೋಗ್ತಿರೋದು ಕಾಡಿನ ಮಧ್ಯೆ ಅಲ್ವಾ, ಅಡ್ಡದಾರಿಯಲ್ಲಿ. ಸೊ ಅದರಿಂದ ಒಂದು ಸತಿ ತಮಿಳ್ನಾಡು, ಕರ್ನಾಟಕ ಈ ರೀತಿ ಪಾಸ್ ಆಗ್ತಾ ಪಾಸ್ ಆಗ್ತಾ ನೆಕ್ಸ್ಟು Male mahadeshwara ಬೆಟ್ಟ ನಾವು ರೀಚ್ ಆಗೋದು. Male mahadeshwara ಬೆಟ್ಟ ಇರೋದು ಕರ್ನಾಟಕ ರಾಜ್ಯದಲ್ಲಿ ಚಾಮರಾಜನಗರ ಜಿಲ್ಲೆ ಮತ್ತು ಹನೂರು ತಾಲೂಕು.
ಇಲ್ಲಿಂದ ದಬ್ಗುಳಿ ಅಂತಂದರೆ ಕಾವೇರಿ ಹೊಳೆವರೆಗೂ ಯಾವುದೇ ಊರು ಸಿಗೋದಿಲ್ಲ. ನಿಮಗೆ ನೀರೇನಾದರೂ ಬೇಕಿದ್ರೆ ಇಲ್ಲೇ ತೊಗೊಂಡೋಗ್ಬಿಡಿ. ಆ ಮಧ್ಯದಲ್ಲಿ ಎಲ್ಲೂ ನೀರು ಫೆಸಿಲಿಟಿ ಇರೋದಿಲ್ಲ ಫ್ರೆಂಡ್ಸ್. ನಿಮಗೆ ಒಂದು ಲೀಟ್ರ್ ನೀರು ನೀವು ಕ್ಯಾರಿ ಮಾಡಲೇಬೇಕು. ನೋಡಿ ಎಷ್ಟು ಏಜ್ ಆಗಿರೋರೆಲ್ಲ ಬರ್ತಾರೆ. ನಾವು ಹೋಗ್ತಾ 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 ಕಾವೇರಿ ಹೊಳೆ ಕಾಣಿಸ್ತು. ಮನಸ್ಸಿಗೆ ತುಂಬಾ ಖುಷಿ ಆಯಿತು. ಅಬ್ಬಾ ಹೆಂಗೂ ಬಂದ್ವಲ್ಲ, ರೀಚ್ ಆದ್ವಲ್ಲ, ಕಾಲು ನೋವೆಲ್ಲ ಒಂದು ಕ್ಷಣ ಹಂಗೆ ಮರ್ತೋಗ್ಬಿಟ್ವಿ, ಹೆಂಗೋ ಸಿಕ್ತಲ್ಲ ಅನ್ನೋ ಖುಷಿಯಲ್ಲಿ. ಹೋಗ್ತಾ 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 ಸ್ವಲ್ಪ ಎಲ್ಲ ಸುಸ್ತಾಗಿತ್ತು. ಎಲ್ಲ ಅಲ್ಲೇ ಕೂತ್ಕೊಂಡ್ವಿ. ಕೂತು ಎದ್ದು ಮತ್ತೆ ಕಾವೇರಿ ಎಲ್ಲ ನದಿಯೆಲ್ಲ ಒಂದು ವ್ಯೂ ನೋಡಿಕೊಂಡು ಎಲ್ಲ ಜನ ಆಲ್ರೆಡಿ ಎಷ್ಟೊಂದು ಜನ ಬಂದ್ಬಿಟ್ಟಿದ್ರು ಇಲ್ಲಿ. ಬೆಳಗಿನ ಜಾವ ಹನ್ನೊಂದುವರೆ ಟೈಮಾಗ ಇಲ್ಲಿ ಒಬ್ಬರು ಪೆಂಡಲ್ ಹಾಕಿ ಪ್ರಸಾದ ಕೊಡ್ತಿದ್ರು. ಬನ್ನಿ ಅವ್ರನ್ನ ಈಗ ಮಾತಾಡ್ಸೋಣ, ಅವ್ರು ಯಾವ ಊರು ಅಂತ ಕೇಳೋಣ.
ಯಾವ ಊರಣ್ಣ ನಿಮ್ಮದು?
ಕನಕಪುರ ತಾಲೂಕು ಸಂತೆಕೋಡಿಹಳ್ಳಿ.
ಹಾಂ,
ನಾವು ನೀಲಗರರ ಒಕ್ಕೂಟ ಸಂಘ ಅಂತ ಇದೆ, ಆ ಸಂಘದ ಕಡೆಯಿಂದ ಇಲ್ಲಿ ಮಾಡೋದು.
ಎಷ್ಟು ವರ್ಷದಿಂದ ನಡೆಸ್ತಾ ಇದ್ದೀರಣ್ಣ?
ನಾವಿಲ್ಲಿ ಐದು ವರ್ಷದಿಂದ ನಡೆಸ್ತಾ ಇದ್ದೀವಿ. ಇದು ಐದನೇ ವರ್ಷ.
ಹಾಂ
ನಾಲ್ಕು ವರ್ಷ ಮುಂದೆ ನಡೆಸಿದ್ದ, ಇದು ಐದನೇ ವರ್ಷ. ನಮ್ಮಲ್ಲಿ ಶಿವರಾತ್ರಿ ಮುಂದೆ ಒಂದು ವಾರ ಅನ್ನುವಾಗ ಅಲ್ಲಿ ಪರ ಮಾಡ್ತೀವಿ. ಅಲ್ಲಿ ಮಿಕ್ಕದ್ದ ತಂದು ಇಲ್ಲಿ ನಾವು ಎಲ್ಲರೂ ಮಾಡೋದು. ಯಾವುದೇ ರೀತಿ ನಾವು ಇಲ್ಲಿ ಇದು ನಮ್ಮ ಅಲ್ಲಿ ಮಿಕ್ಕದನ್ನ ತಂದು ಇಲ್ಲಿ ಮಾಡ್ತೀವಿ. ಮೂ ಎರಡು ದಿನ ಊಟಕ್ಕೆ ಹಾಕ್ತೀವಿ ನಾವು.
ಹಾಂ, ಸರಿ ಅಣ್ಣ, thank you. ಇವರೆಲ್ಲ ನಿಮ್ಮ ಟೀಮೇನಾ?
ಎಲ್ಲರೂ ನಮ್ಮ ಟೀಮ್ನವ್ರು ತಾಯಿ. ಇಲ್ಲಿ ನಮ್ಮ ತಾಯಿಯಂದರು ಇವರು, ಅವರೆಲ್ಲ ಸೇರಿ ನಾವು ಮಾಡೋದು.
ಹಾಂ, ಬರ್ತೀನಿ.
ಇಲ್ಲಿ ದಬ್ಗುಳಿಯಲ್ಲಿ ಅನ್ನದಾನ ಮಾಡ್ತಿರೋರು ಏನು ರಿಕ್ವೆಸ್ಟ್ ಮಾಡ್ತಿದ್ದಾರೆ, ಅದು ಏನಂತ ಅವ್ರನ್ನೇ ಕೇಳೋಣ ಬನ್ನಿ.
ದಯವಿಟ್ಟು ಕರ್ನಾಟಕ ತಮಿಳುನಾಡು ಜನತೆಗೆ ನಾನು ಕೇಳ್ಕೊಳ್ಳೋದೇನೆಂದರೆ, ಇಲ್ಲಿ ದಬ್ಗುಳಿಲಿ ನಾವು ಪರ ಮಾಡ್ತಕ್ಕಂಥ ಭಕ್ತಾದಿಗಳಿಗೆ ನಾವು ಅನ್ನದಾಸೋಹ ಮಾಡೋಕ್ಕೆ ದಯವಿಟ್ಟು ಈ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರಲ್ಲಿ, ಈ ಪೊಲೀಸ್ ಸಿಬ್ಬಂದಿ ವರ್ಗದವರಲ್ಲಿ ನಮಗೆ ದಯವಿಟ್ಟು ಅನುಮತಿಯನ್ನು ಕೊಡಬೇಕು. ನಾವು ಪರಿಸರ ಸಂರಕ್ಷಣೆಗಾಗಿ ನಾವು ಶ್ರಮಿಸೋಣ, ಪರಿಸರನ ಉಳಿಸೋಣ, ಬೆಳೆಸೋಣ. ನಮಗೂ ಆಸಕ್ತಿ ಇದೆ. ಆದರೂ ಕೂಡ ಮಾದಪ್ಪನ ಭಕ್ತಾದಿಗಳು ಇಲ್ಲಿ ನಡ್ಕೊಂಡು ಹೋಗಿ ಊಟಕ್ಕೆ ತೊಂದರೆ ಆಗೋದ್ರಿಂದ ನಾವಿಲ್ಲಿ ಐದು ವರ್ಷದಿಂದ ಸತತವಾಗಿ ಊಟವನ್ನು ಮಾ ಅಡುಗೆಯನ್ನು ಮಾಡಿಸಿ ನಮ್ಮ ಪ್ರಸಾದವೊಂದು ಮಾದಪ್ಪನ ಪ್ರಸಾದವನ್ನು ವಿನಿಯೋಗ ಮಾಡ್ತಾಯಿದ್ದೀವಿ. ದಯವಿಟ್ಟು ನಾವು ಫಾರೆಸ್ಟ್ ಸಿಬ್ಬಂದಿ ವರ್ಗದವ್ರು ಕೇಳ್ಕೊಳ್ಳೋದಿಷ್ಟೇ, ನಮ್ಮನ್ನು ಅಡುಗೆ ಮಾಡೋಕ್ಕೆ ಅನುಮತಿ ಕೊಟ್ಟರೆ ಸಾಕು. ನಾವು ಇನ್ನೂ ಮುಂದಕ್ಕೆ ಹೆಚ್ಚಿನ ರೀತಿಯಲ್ಲಿ ಭಕ್ತಾದಿಗಳಿಗೆ ಪ್ರಸಾದ ವಿನಿಯೋಗ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ನಾವು ಇಚ್ಛೆ ಪಡ್ತೀವಿ. ದಯವಿಟ್ಟು ತಮಿಳುನಾಡು ಫಾರೆಸ್ಟ್ ಆಗಿರ್ಬೋದು, ಕರ್ನಾಟಕ ಫಾರೆಸ್ಟ್ ಆಗಿರ್ಬೋದು, ನಮಗೆ ಒಂದು ಸ್ವಲ್ಪ ಅನುಮತಿ ಕೊಡಬೇಕು. ನಾವು ಕೂಡ ಪರಿಸರವನ್ನು ಸಂರಕ್ಷಣೆ ಮಾಡೋದ್ರಲ್ಲಿ ನಾವು ಮುಂದೊಡುತ್ತೀವಿ. ಯಾವುದೇ ಗಲೀಜು ಮಾಡಲ್ಲ, ಯಾವುದೇ ಪ್ಲಾಸ್ಟಿಕ್ ಬಳಸಲ್ಲ. ಈಗ ಸ್ಟೀಲ್ ತಟ್ಟೆ ತಗೋಬೇಕು ಒಂದು ಹೋದ ಆದೇಶ ಮಾಡಿದ್ದಕ್ಕೆ ನಾವು ಸ್ಟೀಲ್ ತಟ್ಟೆಯನ್ನು ತಂದು ಜನಕ್ಕೆ ಊಟ ಕೊಡ್ತಾ ಇದ್ದೀವಿ. ಆದಷ್ಟು ಇಪ್ಪತ್ತು ಲೀಟ್ರ್ ಕ್ಯಾನ್ನಿಂದ ನಾವು ನೀರನ್ನು ಕೊಡೋಕ್ಕೆ ಒಂದು ಪ್ರಯತ್ನವನ್ನು ಮಾಡ್ತೀವಿ. ದಯವಿಟ್ಟು ಆದಷ್ಟು ಫಾರೆಸ್ಟ್ ಡಿಪಾರ್ಟ್ಮೆಂಟವರು ನಮಗೆ ಸಹಕಾರ ಕೊಡಬೇಕು, ಅನುಮತಿಯನ್ನು ಕೊಡಬೇಕು ಅಂತ ಕೇಳ್ಕೊತಾ ಇದ್ದೀವಿ.
ದಬ್ಗುಳಿಯಲ್ಲಿರೋ ದಬ್ಗುಳೇಶ್ವರ ದೇವಸ್ಥಾನ ಇದು. ಇಲ್ಲಿಗೆ ಸುಮಾರು ದೂರದಿಂದನೂ ಬರ್ತಾರೆ. ಅವ್ರಿಗೆ ಮನೆ ದೇವರಂತೆ ದಾರಿಯಲ್ಲಿ ಬರ್ತಾ ನಾವು ಕೇಳಿದ್ವಿ. ತುಂಬ ಹಳೇ ಕಾಲದ ದೇವಸ್ಥಾನ ಇದು, ಶಕ್ತಿಯುತವಾದ ದೇವರು. ಬನ್ನಿ ದೇವ್ರಿಗೊಂದು ನಮಸ್ಕಾರ ಮಾಡಿಕೊಂಡು ಬರೋಣ. ದೇವಸ್ಥಾನಕ್ಕೆ ನಮಸ್ಕಾರ ಮಾಡಿಕೊಂಡು ಊಟ ಮಾಡಿಕೊಂಡು ಮುಂದೆ ಬರ್ತಿದ್ದಂಗೆ ಹೊಳೆ ಹತ್ರ ಬಂದ್ವಿ. ಇಲ್ಲಿ ಒಬ್ಬೊಬ್ರಿಗೆ ಐವತ್ತು ರೂಪಾಯಿ ಚಾರ್ಜ್ ಅಂತೆ. ಈ ಕಡೆ ದಡದಿಂದ ಆ ಕಡೆಗೆ ತೆಪ್ಪದಲ್ಲಿ ಕರ್ಕೊಂಡು ಹೋಗ್ತಿದ್ರು. ನಾವು ಸಹ ತೆಪ್ಪದಲ್ಲಿ ಹೋಗ್ತಾ ಇದ್ದೀವಿ. ಆ ಕಡೆ ದಡದಿಂದ ಈ ಕಡೆ ದಡಕ್ಕೆ ಬಂದ್ವಿ. ಬಂದು ಇಲ್ಲೇ ಮರದ ಕೆಳಗಡೆ ಒಂದು ಹಾಫ್ ಆನ್ ಅವರು ರೆಸ್ಟ್ ಮಾಡಿ ಸ್ನಾನ ಮಾಡಿಕೊಂಡು ಈಗ ಮತ್ತೆ ದಬ್ಗೂಳಿ ಬೆಟ್ಟ ಹತ್ತಾ ಇದ್ದೀವಿ. ಅಲ್ಲಿ ಕೂತ್ಕೊಂಡು ರೆಸ್ಟ್ ಮಾಡೋರು ಮಾಡ್ತಾ ಇದ್ದಾರೆ. ನಾವು ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ಯಾಕಂದರೆ ಇಲ್ಲಿ ಬಿಸಿಲು, ಈಗ ಇಷ್ಟೊತ್ತಲ್ಲಿ ಬೆಟ್ಟ ಹತ್ತೋದು ಬೇಡ ಅಂದ್ಬಿಟ್ಟು ತುಂಬ ಜನ ಇನ್ನೂ ಅಲ್ಲೇ ಇದ್ದಾರೆ. ಆದರೆ ನಾವು ಒದ್ದೆ ಬಟ್ಟೆನಲ್ಲೇ ಬೆಟ್ಟ ಹತ್ತಿದ್ದೀವಿ. ಯಾಕಂದರೆ ತೇವದ ಬಟ್ಟೆಯಲ್ಲಿ ಬೆಟ್ಟ ಹತ್ತಿದ್ರೆ ಗೊತ್ತಾಗಲ್ಲ ಅಂತ ಹೇಳಿ ನಾವು ಬಟ್ಟೆ ಎಲ್ಲ ಚೇಂಜ್ ಮಾಡೋದಕ್ಕೆ ಹೋಗಿಲ್ಲ. ಸ್ನಾನ ಮಾಡಿಕೊಂಡು ಹಂಗೆ ಬೆಟ್ಟ ಹತ್ತಿದ್ದೀವಿ. ಈ ಬೆಟ್ಟ ತುಂಬ ಕಷ್ಟ ಅಂತ ಹೇಳ್ತಾರೆ. ತುಂಬ ಹಪ್ಪಿದೆ ಇದು, ಕಡ್ದಾಗಿದೆ, ತುಂಬ ಕಲ್ಲು ಮುಳ್ಳು ಈ ಥರ ಜಾಗ ಇದು. ದಾರಿಯಲ್ಲಿ ಹೇಳ್ತಿದ್ರು ಈ Male mahadeshwara ಬೆಟ್ಟಕ್ಕೆ ಈ ದಬ್ಗೂಳಿ ಬೆಟ್ಟ ಒಂದು ಹತ್ತಿದ್ರೆ ಸಾಕು ಮಾದಪ್ಪ ಕಾಣ್ತಾನೆ ಅಂತ. ನಿಜಕ್ಕೂ ಮಾದಪ್ಪ ಕಣ್ಣಿಗೆ ಕಂಡಿದ್ದಂತೂ ಸತ್ಯ. ಯಾಕಂದರೆ ಅಷ್ಟು ಕಷ್ಟವಾಗಿತ್ತು ಇಲ್ಲಿ ಹತ್ತಕ್ಕೆ.
ಒನ್ ಬೈ ಒನ್ನು ನಾವು ಒಬ್ರಾದ್ಮೇಲೆ ಒಬ್ಬರು ನಡ್ಕೊಂಡು ಹೋಗ್ತಾ ಇದ್ವಿ. ಹೋಗ್ತಿರ್ಬೇಕಾದ್ರೆ ಒಬ್ರು ಹೇಳ್ತಿದ್ರು, ಈ ದಾರಿ ಇನ್ನೂ ತುಂಬ ಕಷ್ಟವಾಗಿತ್ತಮ್ಮ ಫಸ್ಟೆಲ್ಲನೂ, ಈಗ ಸ್ವಲ್ಪ ಎಕ್ಸ್ಟೆಂಡ್ ಮಾಡಿದ್ದಾರೆ, ಅಂದರೆ ದಾರಿನ ಅಗಲ ಮಾಡಿದ್ದಾರೆ, ಪರವಾಗಿಲ್ಲ ಈಗ ಹತ್ಬೋದು, ಇದಕ್ಕೂ ಮುಂಚೆ ಇನ್ನೂ ಕಷ್ಟ ಇತ್ತು ಹತ್ತಕ್ಕೆ ಅಂತ ಹೇಳ್ತಿದ್ರು. ಬೆಟ್ಟ ಒಂದು ಅರ್ಧ ಹತ್ತುತ್ತಿದ್ದಂಗೆನೆ ಕಾವೇರಿ ಹೊಳೆ ಕಾಣುತ್ತೆ ಮೇಲಿಂದ, ಖುಷಿ ಆಗುತ್ತೆ ಅದು ವ್ಯೂ ನೋಡೋದಕ್ಕೇನೆ. ಇದೆಲ್ಲ ಒಂದು ನಿಮಿಷ ನಿಂತ್ಕೊಂಡು ನಾವು ಸುತ್ತ ನೋಡಿಕೊಂಡು ನೆಕ್ಸ್ಟ್ ಹಂಗೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ನನಗಂತೂ ಫುಲ್ಲು ಸುಸ್ತಾಗ್ಬಿಟ್ಟಿತ್ತು, ಯಾಕಂದರೆ ಇದೇ ಫಸ್ಟ್ ಟೈಮು ನನಗೆ ನ್ಯೂ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ಸಾಕಾಗ್ಬಿಟ್ಟಿತ್ತು. ಇಲ್ಲಂತೂ ಕೆಲವು ಹುಡುಗರು ತುಂಬ ಸುಸ್ತಾಗ್ಬಿಟ್ಟು ಕೂತ್ಕೊಂಡಿದ್ರು. ಯಾಕ್ರು ಅಂತ ಕೇಳಿದ್ದಕ್ಕೆ ತಲೆ ಸುತ್ತ ಬರ್ತಾಯಿದೆ ಅಂತ ಹೇಳಿದ್ರು. ಪಾಪ ರೆಸ್ಟ್ ಮಾಡ್ತಾಯಿದ್ರು ಅಲ್ಲೇ. ನಾವು ನಮ್ಮ ಹತ್ರ ಇದ್ದಿದ್ದು ನೀರು, ಗ್ಲೂಕೋಸು ಮತ್ತು ಪೇಯ್ನ್ ಕಿಲ್ಲರ್ ಟ್ಯಾಬ್ಲೆಟ್ ಎಲ್ಲ ಕೊಟ್ವಿ ಅವ್ರಿಗೆ. ಮತ್ತು ಅವರು ತೊಗೊಂಡು ನಮ್ಮ ಜೊತೆನೇ ನಡ್ಕೊಂಬರೋಕ್ಕೆ ಸ್ಟಾರ್ಟ್ ಮಾಡಿದ್ರು.
ಅಲ್ಲ, ಕೋಟಿನ ಇನ್ನು ಡೌನು ದಿನ್ನೂರು ಅಲ್ಲಿಂದ ನಡ್ಕೊ ಬಂದಿರೋದು ನಾವು.
ಹಾಲು ಮಲೆ, ಜೇನು ಮಲೆ, ಗುಂಜು ಮಲೆ, ಗುರುಗಂಜಿ ಮಲೆ, ಎಪ್ಪತ್ತ.
ಬೆಟ್ಟ ಹತ್ತಿ ಹತ್ತಿ ನನಗಂತೂ ಸುಸ್ತಾಗ್ಬಿಟ್ಟಿತ್ತು. ಬ್ಯಾಗ್ ಎತ್ಕೊಂಡು ಹೋಗೋದಕ್ಕೆ ಕಷ್ಟ ಆಗ್ತಿತ್ತು. ಅದರಿಂದ ಸ್ವಲ್ಪ ನಮ್ಮ ಅಪ್ಪ ಬ್ಯಾಗ್ ತೊಗೊಂಡ್ರು. ಆಮೇಲೆ ನಿಧಾನವಾಗಿ ಹತ್ಕೊಂಡು ಹೋಗ್ತಾ ಇದ್ದಂಗೆ ಇಲ್ಲಿ ಕಲ್ಲಂಗಡಿ ಕೊಡ್ತಿದ್ರು. ಬನ್ನಿ ಅವ್ರನ್ನೇ ಕೇಳೋಣ.
ಅಣ್ಣ, ನಿಮ್ದು ಯಾವ ಊರು?
ಶ್ರೀ Male mahadeshwara ಸೇವಾ ಸಮಿತಿ ವರ್ತೂರಮ್ಮ.
ಹೌದಾ? ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ಈ ತರ ದಾನ?
ಇದು ನಾಲ್ಕು ವರ್ಷದಿಂದ ಮಾಡ್ತಾ ಇದ್ರಮ್ಮ.
ಇಲ್ಲೇನಾ?
ಹಾ, ಇಲ್ಲೇ ಮಾಡ್ತೀರಮ್ಮ.
ಆ, ದಬ್ಬಗುಳಿ ಬೆಟ್ಟ ಸೆಂಟ್ರಲ್ಲಿ.
ಸೆಂಟ್ರಲ್ ಚೆಕ್ ಪೋಸ್ಟ್, ದಬ್ಬಗುಳಿ ಬೆಟ್ಟದ ಮೇಲೆ ಚೆಕ್ ಪೋಸ್ಟ್ ಹತ್ರ ಮಾಡ್ತಾ ಇರೋದಮ್ಮ.
ಹಾ.
ಇವರು ಬೆಟ್ಟದ ಮೇಲೆ ತುದಿಯಲ್ಲಿ ಈ ಥರ ಕಲ್ಲಂಗಡಿ ಹಣ್ಣು ದಾನ ಮಾಡ್ತಿದ್ರು. ಖುಷಿಯಾಗುತ್ತೆ ಫ್ರೆಂಡ್ಸ್, ಯಾಕಂದರೆ ಬೆಟ್ಟ ಹತ್ತಬೇಕಾದ್ರೆ ಫುಲ್ಲು ಸುಸ್ತಾಗ್ಬಿಟ್ಟಿರ್ತೀವಿ. ಇವ್ರು ಈ ಥರ ಕೊಟ್ಟಿದ ತಕ್ಷಣ ಎಷ್ಟು ಖುಷಿಯಾಗುತ್ತೆ ಗೊತ್ತಾ? ತಿಂದಿದ ತಕ್ಷಣ ಮನ್ಸಿಗೊಂಥರ ಹಬ್ಬ ಅಂತ ಹೋದ ಜೀವ ಮತ್ತೆ ಬಂದಂಗೆ ಆಗುತ್ತೆ. ಎಲ್ಲರೂ ತೊಗೊಂಡು ತಿಂತಿದ್ರು. ತಿಂದು ಅಲ್ಲಲ್ಲಲ್ಲೇ ನಿಂತ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಕೊಂಡು ಮುಂದೆ ಮತ್ತೆ ನಾವು ಪಾಸಾದ್ವಿ. ಹೋಗ್ತಾ ಇರಬೇಕಾದ್ರೇ ಮತ್ತೆ ಕಾಲ್ದಾರಿ ಒಂದು ಅರ್ಧ ಕಿಲೋಮೀಟ್ರಷ್ಟು ದೂರ ನಡ್ಕೊಂಡು ಹೋದ್ವಿ. ಅಲ್ಲಿ ಪೆಂಡಲ್ ಹಾಕಿದ್ರು. ಅಲ್ಲಿ ರೆಸ್ಟ್ ಮಾಡೋರೆಲ್ಲನೂ ರೆಸ್ಟ್ ಮಾಡ್ತಿದ್ರು, ಮತ್ತು ನೀರು ಕೊಡ್ತಿದ್ರು, ತೊಗೊಂಡು ಕುಡಿಯೋರೆಲ್ಲ ಕುಡಿತಿದ್ರು. ನನಗಂತೂ ಸ್ವಲ್ಪ ಸುಸ್ತಾದಂಗಾಗಿತ್ತು. ಸೊ ನಾವು ಅಲ್ಲೇ ಕೂತ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ಇದಾದಮೇಲೆ ಇಲ್ಲಿ ಹುಡುಗರ್ನೆಲ್ಲ ರೇಗಿಸ್ಕೊಂಡು ಮಾತಾಡಿಸ್ಕೊಂಡು ಮತ್ತೆ ಮುಂದೆ ಹೋದ್ವಿ. ಅಲ್ಲಿ ಈ ಊರಿನವರು ಯಾವ ಊರಿನವ್ರು ಇಲ್ಲಿ ದಾನ ಮಾಡ್ತಿದ್ದಾರೆ ಮತ್ತು ಭಕ್ತಾದಿಗಳಿಗೆ ಇವ್ರಿಗೆ ಎಷ್ಟು ವರ್ಷದಿಂದ ಈ ಥರ ಎಲ್ಲ ವ್ಯವಸ್ಥೆ ಮಾಡ್ತಾರೆ ಅಂತ ಕೇಳೋಣ ಅಂದ್ಬಿಟ್ಟು ನಾವು ಅವ್ರ ಹತ್ರ ಹೋದ್ವಿ.
ಯಾವ ಊರಣ್ಣ ನಿಮ್ಮದು?
ನಮ್ಮ ಬೆಂಗಳೂರು ಕಾಡುಸುಣಪನಹಳ್ಳಿ ಕೊತ್ನೂರು ಅಂತ.
ಬೆಂಗಳೂರು. ಎಷ್ಟು ವರ್ಷ? ಓಕೆ.
ವರ್ಷ ಸೇವೆ ಮಾಡ್ತಾ ಇದ್ದೀವಿ.
ಹೌದಾ?
ಪಾದಯಾತ್ರೆ ಮಾಡ್ತೀನಿ, ಸೇವೆ ಬಂದು ಎರಡನೇ ವರ್ಷ ಮಾಡ್ತಾ ಇದ್ದೀವಿ.
ಹಾಂ. ಪಾದಯಾತ್ರೆ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ಪಾದಯಾತ್ರೆ ಇಲ್ಲಿ ಆಲ್ಮೋಸ್ಟ್ ಒಂದು ಐದು ವರ್ಷ ಆಗಿದೆ.
ಹೌದಾ?
ಬೇರೆ ಕಡೆ ಮಾಡ್ತಿದ್ದೀನಿ ನಾ, ಧರ್ಮಸ್ಥಳ, ತಿರುಪತಿ ಎಲ್ಲ ಮಾಡ್ತೀವಿ.
ಹಾಂ ಹಾಂ. ಯಾವ? ಓಕೆ.
ಕಾಡುಸುಣಪನಹಳ್ಳಿ ಕೊತ್ನೂರು ಅಂತೇಳಿ.
ಮುಂದೆ ಪಾಸ್ ಆಗ್ತಿದ್ದಂಗೆ ಇಲ್ಲಿ ದಂಟಳ್ಳಿ ಅಂತ ಒಂದು ಊರು ಸಿಗುತ್ತೆ. ಇಲ್ಲೇ ಸ್ವಲ್ಪ ನಾವು ಊಟ ಮಾಡಿ ಒಂದು ಹಾಫ್ ಆನ್ ಅವರ್ ರೆಸ್ಟ್ ಮಾಡಿ ಮತ್ತೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲಿ ಹುಡುಗರೆಲ್ಲನೂ ರೇಗಿಸ್ತಿದ್ರು. ಇಲ್ಲಿ ಹುಡುಗರೆಲ್ಲ ಬರ್ತಿದ್ರು. ಇವ್ರನ್ನೆಲ್ಲ ಮಾತಾಡಿಸ್ಕೊಂಡು ನೀವು ಯಾವ್ಯಾವ ಊರಿಂದ ಬರ್ತಿದ್ದೀರಾ ಮತ್ತು ಎಷ್ಟು ವರ್ಷದಿಂದ ನೀವು ಪಾದಯಾತ್ರೆ ಮಾಡ್ತಿದ್ದೀರಾ ಅಂತ ಅವ್ರನ್ನ ಮಾತಾಡಿಸ್ಕೊಂಡು ಮುಂದೆ ಹೋಗ್ತಾ ಇದ್ದೀವಿ. ಹೋಗ್ಬೇಕಾದ್ರೆ ಅಲ್ಲಲ್ಲಿ ಸ್ವಲ್ಪ ಹೊತ್ತು ನಿಂತ್ಕೊಂಡು ರೆಸ್ಟ್ ಮಾಡಿಕೊಂಡು ಸುಸ್ತಾದಾಗ ಮತ್ತೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ಫ್ರೆಂಡ್ಸ್, ಇಲ್ಲಿ ತುಂಬ ಊರುಗಳ ಕಡೆಯಿಂದ ಬರ್ತಾರೆ. ಒಂದು ಕರ್ನಾಟಕನೇ ಅಂತಲ್ಲ, ತಮಿಳ್ನಾಡೇ ಅಂತಲ್ಲ, ಎಲ್ಲ ಕಡೆಯಿಂದನೂ ಬರ್ತಾರೆ. ನಾವು ಇಷ್ಟು Male mahadeshwara ಪಾದಯಾತ್ರೆ ಅಂದರೆ ಸುಮಾರು ಲಕ್ಷಾಂತರ ಜನ ಪಾದಯಾತ್ರೆ ಮಾಡ್ತಾರೆ.
ಅದಕ್ಕೆ ಮನೆಗೆ ಇರ್ಬೇಡ್ರಿ, ವಾಕ್ ಮಾಡ್ರಿ ಅಂತ ಹೇಳೋದು. ಹ್ಞೂ, ಮುನೇಶ್ವರನ ದೇವಸ್ಥಾನ ಹತ್ರ ನಾನು ಎಲ್ಲಿದ್ರು ಇವಾಗ ಅಲ್ಲೋಗಿ ಎತ್ಕೋಬೇಕಾಗ್ತದೆ.
ಇಲ್ಲಿಂದ ಕೌದಳ್ಳಿ ಫಾರೆಸ್ಟು ಸ್ಟಾರ್ಟ್ ಆಗುತ್ತೆ. ಇನ್ನು ಮುಂದೆ ಯಾವುದೂ ಊರು ಸಿಗೋದಿಲ್ಲ, ಫುಲ್ಲು ಕಾಡು. ಸಂಜೆ ಏಳು ಗಂಟೆ ಟೈಮು, ಫುಲ್ಲು ಕತ್ಲಾಗ್ತಾಯಿತ್ತು. ಸೊ ನಾವು ಟಾರ್ಚ್ ಹಾಕ್ಕೊಂಡು ನಡ್ಕೊಂಡು ಹೋಗ್ತಾನೆ ಇದ್ವಿ. ಸುಮಾರು ದಂಟಳ್ಳಿಯಿಂದ ನೆಕ್ಸ್ಟು ನಾವು ಮುನೇಶ್ವರ ದೇವಸ್ಥಾನ ಅಲ್ಲಿ ತನಕನೂ ನಡ್ಕೊಂಡು ಹೋಗಬೇಕು. ಒಂದು ಹದಿನೆಂಟರಿಂದ ಇಪ್ಪತ್ತು ಕಿಲೋಮೀಟ್ರ್ ಆಗುತ್ತೆ. ನಡ್ಕೊಂಡು ಹೋಗ್ತಿದ್ದೀವಿ.
ಮುಂದೆ ಮುಂದೆ ನೀರು ಸಿಗಲ್ಲ, ನೀರು ತಗೊಂಡು ಹೋಗ್ಬಿಡಿ. ಆರೆಂಜ್ ನೀರು,
ಆರೆಂಜ್ ಕೊಡಿ, ನೀರಿದೆ.
ಆರೆಂಜ್ ನೀರು,
ಅಣ್ಣ ಇನ್ನೊಂದು ಕೊಡಿ.
ಆರೆಂಜ್ ನೀರು, ನೀರು ತಗೊಂಡೋಗ್ಬಿಡಿ, ನೀರು ಸಿಗಲ್ಲ. ಆರೆಂಜ್ ತಗೊಳ್ಳಿ, ನೀರು ಸಿಗಲ್ಲ, ಆರೆಂಜ್ ನೀರು.
ಇನ್ನ ಬಂದು ಬಂದು ಎಲ್ಲ ನೋಡ್ಕೊಂಡು ಹೋಗ್ತಾವ್ರೆ, ಊಟಕ್ಕೆ ಮಾಡಿಲ್ಲ, ಅವನೇನು ಪೆಂಡಲ್ ಹಾಕಿಲ್ಲ ಅಂತ ಇವಾಗ ಅನ್ಸವ್ರೆ ಎಲ್ಲಾರು.
ಮುಂದೆ ಹಿಂಗೆ ಪಾಸ್ ಆಗ್ತಿದ್ದಂಗೆ ಇನ್ನು ಮುನೇಶ್ವರ ದೇವಸ್ಥಾನ ಇನ್ನು ಎರಡೂವರೆ ಕಿಲೋಮೀಟ್ರ್ ದೂರದಲ್ಲಿದೆ. ಇಲ್ಲಿ ಪೆಂಡಲೆಲ್ಲ ಹಾಕಿ ಊಟ ಎಲ್ಲ ಸಿದ್ಧತೆ ಮಾಡ್ತಿದ್ರು. ಇಲ್ಲೇ ನಾವು ಒಂದು ಹತ್ತು ನಿಮಿಷ ಕೂತ್ಕೊಂಡು ರೆಸ್ಟ್ ಮಾಡಿ ಊಟ ಮುಗಿಸ್ಕೊಂಡು ನೆಕ್ಸ್ಟು ನಾವು ಹಾಲ್ಟ್ಗೆ ಮುನೇಶ್ವರ ದೇವಸ್ಥಾನದ ಹತ್ರ ಹೊರಟ್ವಿ. ಮುನೇಶ್ವರ ದೇವಸ್ಥಾನದಿಂದ ಪಾದಯಾತ್ರೆ ಪಾರ್ಟ್ ತ್ರೀ ನಾನು ನೆಕ್ಸ್ಟ್ ವಿಡಿಯೋನಲ್ಲಿ ನಿಮಗೆ ಅಪ್ಲೋಡ್ ಮಾಡಿ ತೋರಿಸ್ತೀನಿ.